ರಾತ್ರಿ ಎಪಿಸೋಡ್ ಅನ್ನ ನೋಡಿದ ಮೇಲೆ ಈ ರಕ್ಷಿತನ ಬಂಡವಾಳ ನಿಜವಾಗ್ಲೂ ಅರ್ಥ ಆಗೋಯ್ತು ಸ್ವಾಮಿ. ಯಾಕೆ ಅಂದ್ರೆ ಈಕೆ ಆಕ್ಚುಲಿ ಈ ಬಕೆಟ್ ಗ್ಯಾಂಗ್ ಅನ್ನ ಸೇರೋಕೆ ಶತ ಪ್ರಯತ್ನವನ್ನ ಪಡ್ತಾ ಇದ್ದಾಳೆ, ಡೌಟೇ ಬೇಡ. ಯಾಕೆ ಅಂತಂದ್ರೆ ಒಂದಾನೊಂದು ಕಾಲದಲ್ಲಿ Ashwini gowda ಕಂಡ್ರೆ ಈ ರಕ್ಷಿತಾಗೆ ಆಗ್ತಾ ಇರ್ಲಿಲ್ಲ, ಹೊರಗಡೆನೂ ಕೂಡ ಕೇಸ್ಗಳು ಕೂಡ ಆದೋ. ಆದ್ರೆ ಈಗ ರಕ್ಷಿತಾ ಬಣ್ಣನೇ ಬದಲಾಯಿಸಿದಾಳೆ. ಕಿಚ್ಚ ಸುದೀಪ್ ಅವರು ಬಂದು ಕ್ಲಾಸ್ ತೆಗೆದುಕೊಂಡ ಮೇಲೆ ಈಕೆಯ ಬಣ್ಣವನ್ನ ಬದಲಾಯಿಸಿದಾಳೆ. ಬಕೆಟ್ ಗ್ಯಾಂಗ್ ಈತಳು ಕೂಡ ಮೆಂಬರ್ ಆಗೋಕೆ ಏನೇನ್ ಮಾಡ್ಬೇಕು ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾಳೆ. ನೀವು ನೋಡ್ಬೋದು, ರಾತ್ರಿ ಹೇಳ್ತಾಳೆ ಗಿಲ್ಲಿಯನ್ನ ನಾಮಿನೇಟ್ ಮಾಡಿ. ನಾನು ಆಕ್ಚುಲಿ ಗಿಲ್ಲಿ ನನ್ನ ಮೈಂಡ್ ಅಲ್ಲಿ ಇರ್ಲೇ ಇಲ್ಲ, ಇಲ್ಲಿ ಕೂತ ಮೇಲೆ ಇಲ್ಲಿ ಏನ್ ಕೂತ್ಕೊಂಡೆ ನಾನು, ಆಮೇಲೆ ಗಿಲ್ಲಿಯ ಹೆಸರು ನನ್ನ ಮೈಂಡ್ಗೆ ಬಂತು, ಅದು ಜಾನ್ವಿಯಿಂದ ಅಂದ್ಬಿಟ್ಟು ಆಕ್ಚುಲಿ ಈ ರಕ್ಷಿತಾ ಹೇಳ್ತಾಳೆ. ಅಲ್ಲ ರಕ್ಷಿತಾ, ನೀನ್ ಹೇಳ್ತೀಯ, ಅದಕ್ಕೆ ಉದಾಹರಣೆಯನ್ನ ಕೊಡ್ತೀಯ. ಜಾನ್ವಿ ಅವರು ಏನ್ ಹೇಳಿದ್ರು ಅದನ್ನ ಕೇಳಿಸ್ಕೊಂಡು ಇವಾಗ ನನಗೆ ಜ್ಞಾನೋದಯ ಆಗ್ಬಿಡ್ತು ಗಿಲ್ಲಿ ಮೇಲೆ, ಅದಕ್ಕೆ ನಾಮಿನೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದೆ. ಈ ಜಾನ್ವಿ ಕೊಟ್ಟಂತ ಉದಾಹರಣೆ ಏನಿತ್ತು ಗಿಲ್ಲಿ ಅವರನ್ನ ನಾಮಿನೇಟ್ ಮಾಡೋಕೆ? ಆಕ್ಚುಲಿ ಒಂದು ಕಡೆ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ, ಆದ್ರೆ ಆ ಒಂದು ಸಂದರ್ಭದಲ್ಲಿ ನಾನು ಆಂಕರ್ ಆಗಿ ಹೋಗ್ಬೇಕು ಅಂದಾಗ ಅಭಿರುಚಿಗೆ ಅಂದಾಗ ಅಭಿರುಚಿ ಬೇಡ, ಅನುಬಂಧಾಗೆ ಅಂತ ಆಕ್ಚುಲಿ ಅದನ್ನೆಲ್ಲವನ್ನು ಕೂಡ ಮಾತಾಡ್ತಕ್ಕಂಥದ್ದು, ಮ್ಯಾನಿಪುಲೇಟ್ ಮಾಡ್ತಕ್ಕಂಥದ್ದು ಆಲ್ಮೋಸ್ಟ್ ಎಲ್ಲವೂ ಕೂಡ ಜಾನ್ವಿನೇ. ಯಾಕೆಂದ್ರೆ ಈ ಜಾನ್ವಿಗೆ Ashwini gowda ಅವರು ಮ್ಯಾನಿಪುಲೇಟ್ ಮಾಡೋದು ಹೇಗೆ ಅಂತ ಗೊತ್ತಲ್ವಾ? ಅದೇ ಒಂದು ಜಾಣ್ಮೆಯನ್ನ ಹಿಡ್ಕೊಂಡು ಅಲ್ಲಿ ಗಿಲ್ಲಿ ಜಸ್ಟ್ ಅಭಿರುಚಿ ಬೇಡ ಅಂದ, ಮುಂದಿನದು ಎಲ್ಲವನ್ನು ಕೂಡ ಮಾತಾಡಿದ್ದು ಇದೇ ಜಾನ್ವಿ. ಯಾರಿಗೆ ಗೊತ್ತಿಲ್ಲ ಜಾನ್ವಿ ಅವರೇ, ನಿಮ್ಮ ಈ ಮ್ಯಾನುಪ್ಲೇಟೆಡ್ ಕುತಂತ್ರದ ಅಸ್ತ್ರ ಯಾರಿಗ್ ಗೊತ್ತಿಲ್ಲ. ಅದಾದ ನಂತರ ಆಕ್ಚುಲಿ ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕಿದ್ದು ಗಿಲ್ಲಿ ಪಕ್ಕ ಕೂತಿದ್ದಂತ ಕಾವ್ಯ ಅವರು. ಎಸ್, ಕಾವ್ಯ ಅವರು ಅದು ಅಡಿಗೆ ಪ್ರೋಗ್ರಾಮ್ ಅಲ್ವಾ ಅಭಿರುಚಿ, ಅದಕ್ಕೋಸ್ಕರ ಅದು ಬೇಡ, ನಾವು ಅನುಬಂಧ ಆದ್ರೆ ದೊಡ್ಡ ಪ್ರೋಗ್ರಾಮ್ ಅಲ್ವಾ ಹೋಗೋಣ ಅಂತ ಆ ರೀತಿ ಆಲ್ಮೋಸ್ಟ್ ಗಿಲ್ಲಿ ಸುಮ್ನೆ ಇದ್ರು ಅದನ್ನೆಲ್ಲ ತಿರ್ಚಿ ಮುರ್ಚಿ ಎಲ್ಲ ಮಾಡಿ ಅದನ್ನ ಒಪ್ಸಿದ್ದು ಈ ಜಾಹ್ನವಿ ಮತ್ತೆ ಇನ್ನೊಂದು ಕಾವ್ಯ ಅವರು ಕೂಡ ಇದಕ್ಕೆ ಕಾರಣ ಆಗ್ತಾರೆ. ಅದನ್ನೇ ಹಿಡ್ಕೊಂಡು ಈ ಜಾನ್ವಿ ಆಕ್ಚುಲಿ ನೀವು ಅಭಿರುಚಿ ಪ್ರೋಗ್ರಾಮ್ ಅನ್ನ ಒಂದು ಕಡಿಮೆ, ಒಂದು ಕೀಳಾಗಿ ಅಥವಾ ಒಂದು ಕಡಿಮೆ ದರ್ಜೆಯಲ್ಲಿ ನೋಡ್ತೀರಾ, ಅನುಬಂಧವನ್ನ ನೀವು ಅದಕ್ಕೆ ಹೋಗ್ಬೇಕು ಅಂತೀರಾ. ಅದಕ್ಕೆ ಹೋಗ್ಬೇಕಾದ್ರೆ ಆಂಕರ್ ಮಾಡೋಕೆ ಏನೆಲ್ಲ ಕಷ್ಟ ಗೊತ್ತಾಗಿಲ್ಲ. ಹಾಗೆ ಈಗ ನಿನ್ಗೆ ಆಕಾರ ಆಕಾರ ಇದೆಲ್ಲವನ್ನು ಕೂಡ ಅರ್ಥಕೊಂಡು ಹೋಗ್ಬೇಕಾಗತ್ತೆ. ಆಕ್ಚುಲಿ ಜಾನ್ವಿ ಇಲ್ಲಿ ಗಿಲ್ಲಿಗೆ ಆಕಾರ ಆಕಾರ ಬರೋದೇ ಇಲ್ಲ ಅನ್ನೋ ರೀತಿ ಆಕ್ಚುಲಿ ಗಿಲ್ಲಿಯನ್ನ ಅಲ್ಲಿ ಸಿಕ್ಕಾಪಟ್ಟೆ ಕೀಳಾಗಿ ಕೂಡ ನೋಡುವಂತ ಒಂದು ಕೆಲಸವನ್ನು ಕೂಡ ಮಾಡಿದ್ಲು. ನಾನೇ ದೊಡ್ಡ ಆಂಕರು, ನನ್ನ ಆಂಕರ್ಗೆ ಏನೆಲ್ಲ ಫಸ್ಟ್ ಕಸರತ್ತುಗಳನ್ನ ಮಾಡ್ಕೊಂಡು ಹೋಗ್ತೀನಿ ಗೊತ್ತಾ, ಹಾಗೆ ಹೀಗೆ ಅಂತ ಹೇಳೋ ಬರದಲ್ಲಿ ಗಿಲ್ಲಿಯನ್ನ ತೇಜವಧೆ ಮಾಡುವಂತ ಒಂದು ಕೆಲಸವನ್ನು ಕೂಡ ಈ ಜಾನ್ವಿ ಮಾಡ್ತಾಳೆ. ಜಾನ್ವಿ ಅವರೇ, ನೀವು ಯಾವ ಮಟ್ಟಿನ ದೊಡ್ಡ ಆಂಕರು ಏನು ಅಂತ ಇಡೀ ಕರ್ನಾಟಕದ ಜನಕ್ಕೆ ಗೊತ್ತು, ಆಯ್ತಾ? ಗೊತ್ತಿದೆ. ಅದನ್ನ ನೀವು ಗಿಲ್ಲಿಯನ್ನ ಒಂಥರ ತೇಜವಧೆ ಮಾಡೋ ರೀತಿ ಅಥವಾ ಅವನ್ನ ಕೀಳಾಗಿ ಕಾಣೋ ರೀತಿ ಪ್ರತಿಬಿಂಬಿಸೋದು ಬೇಡ. ಗಿಲ್ಲಿಗೂ ಅವನದೇ ಆದ ಒಂದು ಸ್ಟ್ರೆಂತ್ ಇದೆ, ಅವನದೇ ಆದ ಒಂದು ಶಕ್ತಿ ಇದೆ, ಆಯ್ತಾ? ಅವನೇನು ಕಡಿಮೆ ಏನಲ್ಲ. ಕಡಿಮೆ ಆಗಿದ್ರೆ ಇಲ್ಲಿವರೆಗೂ ಬಿಗ್ ಬಾಸ್ ಮನೆವರೆಗೂ ಅವನು ಬರ್ತಾನೆ ಇರ್ಲಿಲ್ಲ, ಬರೋಕೆ ಬಿಡ್ತಾನೂ ಇರ್ಲಿಲ್ಲ, ಆಯ್ತಾ? ಹಾಗಾಗಿ ಗಿಲ್ಲಿಯನ್ನ ನೀವು ಅದನ್ನೇ ಕಾರಣ ಇಟ್ಕೊಂಡು ನಾಮಿನೇಟ್ ಮಾಡ್ತೀರಾ, ನಾಮಿನೇಟ್ ಮಾಡ್ತೀರಾ. ಅದಕ್ಕೆ ಗಿಲ್ಲಿಯು ಕೂಡ ಸರಿಯಾದ ಉತ್ತರಗಳನ್ನ ನಿಮ್ಗೆ ಕೊಡ್ತಾನೆ. ಆದ್ರೆ ಇದನ್ನ ಕೇಳಿಸ್ಕೊಂಡಂತ Rakshita shetty ಎಲ್ಲಿ ಅಡಗಿತ್ತೋ ಏನೋ ಗೊತ್ತಿಲ್ಲ. ಈ ರಕ್ಷಿತಾ ಆಕ್ಚುಲಿ ಸ್ಟಾರ್ಟಿಂಗ್ ಅಲ್ಲೆಲ್ಲ ಅಶ್ವಿನಿ ಗೌಡ ಅವರು ಸಿಕ್ಕಾಪಟ್ಟೆ ಎಗರಾಡ್ದಾಗ, ಅರ್ಚಾಡ್ದಾಗ, ಕಿರ್ಚಾಡ್ದಾಗ ಸಪೋರ್ಟ್ ಮಾಡಿದ್ದು ಅಂತಂದ್ರೆ ನಮ್ಮ ಗಿಲ್ಲಿಯವರು. ರಕ್ಷಿತಾ ಪರ ನಿಂತಿದ್ದು ಇದೇ ಗಿಲ್ಲಿಯವರು. ಇವತ್ತು ಏನ್ ಮಾಡ್ತಾ ಇದ್ದಾಳೆ ಅಂತಂದ್ರೆ ಗಿಲ್ಲಿಯ ಜೊತೆ ಇದ್ಲು, ಗಿಲ್ಲಿಯ ಜೊತೆ ಇದ್ದಂತ ಈಕೆ ಇವಾಗ ಗಿಲ್ಲಿಗೆ ಉಲ್ಟಾ ಹೊಡಿತಾ ಇದ್ದಾಳೆ. ಎಸ್, ನೀವು ನೋಡಿರ್ಬೋದು ಗಿಲ್ಲಿ ಯಾವ ಮಟ್ಟಿಗೆ ಸಪೋರ್ಟ್ ಮಾಡ್ಕೊಂಡ್ ಬಂದ್ರು ಅಂತ. ಈ ಹಿಂದೆನೂ ಕೂಡ ಕಿಚ್ಚ ಸುದೀಪ್ ಅವರು ಕೂಡ ರಕ್ಷಿತಾ ಮತ್ತೆ ಗಿಲ್ಲಿ ಅವರ ಒಂದು ಏನು ಈ ಅಶ್ವಿನಿ ಗೌಡ ಅವರ ಗ್ರೂಪ್ ಅಲ್ಲಿ ಇದ್ಕೊಂಡು ಅಲ್ಲೇ ಆಟ ಆಡ್ತಾ ಇರ್ಬೇಕಾದ್ರೆ ಇವರು ಏನೋ ಪಿಸುಧ್ವನಿಲಿ ಹೇಳ್ತಕ್ಕಂಥದ್ದು, ಎತ್ತು ಎತ್ತು ದನಿ ಎತ್ತು ಅಂತ ಗಿಲ್ಲಿ ಅವರು ಹೇಳ್ಕೊಟ್ಟಿದ್ದು, ಇದೆಲ್ಲವನ್ನು ಕೂಡ ಒಂದು ಆ ವಾರ ಆಕ್ಚುಲಿ ಕಿಚ್ಚ ಸುದೀಪ್ ಅವರೇ ಚರ್ಚೆ ಮಾಡಿದ್ರು. ಆಕ್ಚುಲಿ ರಕ್ಷಿತಾಗೆ ಬೈದು ಇದ್ರು, ಒಂಥರ ಬೈಯೋ ರೀತಿನೇ ಜೋರು ದನಿಯಲ್ಲಿ ಕಿಚ್ಚ ಸುದೀಪ್ ಅವರು ಮಾತಾಡಿದ್ರು ಕೂಡ. ಎಸ್, ಆದ್ರೆ ಆ ಮಟ್ಟಿಗಿನ ಒಂದು ಸ್ನೇಹ ಸಂಬಂಧ, ವಂಶದ ಕುಡಿ ಅಂತಲೇ ಕರೀತಾ ಇದ್ದ ಗಿಲ್ಲಿ, ಆ ರೀತಿ ಇದ್ದವಳು ಇದ್ಕಿದ್ದಂಗೆ ಗಿಲ್ಲಿಯ ವಿರುದ್ಧ ತಿರುಗಿ ಬೀಳೋಕೆ ಏನ್ ಕಾರಣ, ಏನ್ ಆಗ್ತಾ ಇದೆ ಬಿಗ್ ಬಾಸ್ ಮನೇಲಿ, ಏನೆಲ್ಲ ನಡೀತಾ ಇದೆ ಕಸರತ್ತುಗಳು, ಏನೆಲ್ಲ ನಡೀತಾ ಇದೆ ತಂತ್ರಗಳು ಅಂತ ನಾವು ನೋಡೋದೇ ಆದ್ರೆ ನೀವು ನೋಡಿರ್ಬಹುದು, ಕಿಚ್ಚ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಳ್ತಾರ. ತೆಗೆದುಕೊಂಡಿದ್ದಾದ್ಮೇಲೆ ಆಕ್ಚುಲಿ ಈ ರಕ್ಷಿತಾ ಕಳೆದ ವಾರ ನೀವು ನೋಡಿರ್ಬಹುದು, ಅಶ್ವಿನಿ ಗೌಡ ಕಂಡ್ರೆ ಆಗ್ತಾನೆ ಇರ್ಲಿಲ್ಲ ರಕ್ಷಿತಾಗೆ. ಇವಾಗ ಆಕ್ಚುಲಿ ಕಳೆದ ವಾರ ಏನು ಅಶ್ವಿನಿ ಗೌಡ ಅವರಿಂದಲೇ ಶಬಾಸ್, ನೀನ್ ಚೆನ್ನಾಗ್ ಮಾಡದೆ ಇದೇ ರೀತಿ ಇರು, ಬೇರೆ ಫಸ್ಟ್ ಇದ್ದಲ್ಲ ಆ ರೀತಿ ಇರಬೇಡ, ಹಾಗೆ ಹೀಗೆ ಅಂತ ಅಶ್ವಿನಿ ಗೌಡ ಅವರು ಹೊಗಳಿದ್ರು. ಆಕ್ಚುಲಿ ಅದನ್ನ ಇಟ್ಕೊಂಡು ಕಿಚ್ಚ ಸುದೀಪ್ ಅವರು ಆಕ್ಚುಲಿ ನೀವು ಇವತ್ತು ನಾನ್ ಹೇಳಿದ ಮೇಲೆ ತುಂಬಾ ಬದಲಾದ್ರಿ, ಅಶ್ವಿನಿ ಗೌಡ ಅವರ ಕೈಯಲ್ಲೇ ನೀವು ಒಂದು ಶಬಾಷ್ಗಿರಿಯನ್ನ ತೆಗೆದುಕೊಂಡಿದ್ದೀರಿ, ನಾನು ನಿಮ್ಗೆ ಕಿಚ್ಚನ ಚಪ್ಪಾಳೆಯನ್ನ ಕೊಡ್ತೀನಿ ಅಂದ್ಬಿಟ್ಟು ಕಿಚ್ಚ ಸುದೀಪ್ ಅವರು ಆಕ್ಚುಲಿ ಚಪ್ಪಾಳೆಯನ್ನ ಹೊಡೆದ್ರಲ್ಲ, ಅದಾದ ನಂತರ ಆಕ್ಚುಲಿ ಈಕೆ ಬದಲಾಗಿದ್ದಾಳೆ. ಎಸ್, ರಕ್ಷಿತಾ ಬದಲಾಗಿದ್ದಾಳೆ. ಅಂದಿನಿಂದ ನೀವು ನೋಡ್ತಾ ಇರಬಹುದು, ಗಿಲ್ಲಿಗೆ ಸಂಬಂಧಪಟ್ಟಂತ ಯಾವುದೇ ವಿಚಾರ ಇರ್ಲಿ, ಗಿಲ್ಲಿಗೆ ಮತ್ತೆ ಕಾವ್ಯ ವಿರುದ್ಧ ನಿಂತ್ಕೊಳ್ಳೋಕೆ ರೆಡಿ ಆಗ್ಬಿಟ್ಟಿದ್ದಾಳೆ. ಅಶ್ವಿನಿ ಗೌಡ ಮತ್ತೆ ಜಾನ್ವಿಯನ್ನ ಓಲೈಸ್ತಾ ಇದ್ದಾಳೆ. ಎಸ್, ನೀವು ನೋಡ್ತಾ ಇರಬಹುದು. ಆಕ್ಚುಲಿ ಇವತ್ತು ಜಾನ್ವಿ ಅವರ ಕೊಟ್ಟಂತ ಉದಾಹರಣೆಗಳು, ಅವಳು ಕೊಟ್ಟಂತ ನಾಮಿನೇಟ್ ಮಾಡಕ್ಕೆ ಕೊಟ್ಟಂತ ಉತ್ತರಗಳು ರಕ್ಷಿತಾಗೆ ಆಕ್ಚುಲಿ ಇಷ್ಟ ಆಗಿ ಅದನ್ನ ತೆಗೆದುಕೊಳ್ತಾಳೆ. ಅವಳು ಹೇಳ್ತಾಳೆ, ರಕ್ಷಿತಾ, ನೀವು ಗಿಲ್ಲಿಯವರೇ ಅಶ್ವಿನಿ ಗೌಡ ಅವರು ಯೂಟ್ಯೂಬ್ ಬಗ್ಗೆ ಮಾತಾಡಿದ್ದಾಗ ಯಾವುದು ದೊಡ್ಡದು ಚಿಕ್ಕದು ಅಂತ ಮಾತಾಡಬೇಡಿ, ಹಾಗೆ ಹೇಗೆ ಅಂತ ನೀವೇ ಹೇಳಿದ್ರಿ ಅಶ್ವಿನಿ ಗೌಡ ಅವ್ರಿಗೆ, ಆಯ್ತಾ? ಯೂಟ್ಯೂಬ್ ದೊಡ್ಡದಾ ಅಥವಾ ಸಿನಿಮಾ ದೊಡ್ಡದಾ ಅಂತ ನೀವು ಚಿಕ್ಕದು ದೊಡ್ಡದು ಅಂತ ಮಾತಾಡಬೇಡಿ ಅಂತ ಹೇಳಿದ್ರಿ. ಆದ್ರೆ ಇವಾಗ ಜಾನ್ವಿ ಅವರು ಹೇಳಿದ್ದನ್ನ ನಾನು ಕೇಳಿಸ್ಕೊಂಡು ನಿಮ್ಮನ್ನ ನಾನು ನಾಮಿನೇಟ್ ಮಾಡ್ತಾ ಇದ್ದೀನಿ. ಅಭಿರುಚಿ ಚಿಕ್ಕದು, ಅನುಬಂಧ ದೊಡ್ಡದು ಪ್ರೋಗ್ರಾಮು, ಅದರಲ್ಲಿ ಆಂಕರಿಂಗ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಆಯ್ತಾ? ನಿಮ್ಮನ್ನ ಯಾವ ರೀತಿ ನಂಬೋದು ನಾನು? ನೀವೇ ಆಕ್ಚುಲಿ ಅದ್ರ ಬಗ್ಗೆ ಮಾತಾಡಬೇಡಿ, ಚಿಕ್ಕದು ದೊಡ್ಡದ ಬಗ್ಗೆ ಮಾತಾಡಬೇಡಿ ಅಂತ ಅಶ್ವಿನಿ ಗೌಡ ಅವ್ರಿಗೆ ಹೇಳ್ಬಿಟ್ಟು ಇವತ್ತು ನೀವೇ ಚಿಕ್ಕದು ದೊಡ್ಡದು ಅಂತ ಭೇದ ಭಾವ ಮಾಡ್ತೀರಲ್ಲ, ನಿಮ್ಮನ್ನ ಹೇಗೆ ನಂಬೋಕ್ಕಾಗತ್ತೆ ನಾವು ಗಿಲ್ಲಿ ಅವರೇ ಅಂದ್ಬಿಟ್ಟು ಆಕ್ಚುಲಿ ರಕ್ಷಿತಾ ಅವರು ಅವರ ಒಂದು ಉದಾಹರಣೆಯನ್ನ ಕೊಟ್ಬಿಟ್ಟು ನಾಮಿನೇಟ್ ಮಾಡ್ತಾರೆ. ಆಕ್ಚುಲಿ ಅದಕ್ಕೆ ನಾಮಿನೇಟ್ ಮಾಡೋ ಯೋಗ್ಯತೆ ಅಧಿಕಾರನೇ ಇಲ್ಲ ರಕ್ಷಿತಾಗೆ. ಯಾಕೆ ಅಂತ ಅಂದ್ರೆ ಆ ಒಂದು ಜಾಗದಲ್ಲಿ ಏನದು ನಡೀತೋ ಆ ಒಂದು ಜಾನ್ವಿ ಅದ್ರ ಬಗ್ಗೆ ಮಾತಾಡಿ, ಜಾನ್ವಿ, ಕಾವ್ಯ, ಗಿಲ್ಲಿ ಅವ್ರು ಮೂವರು ಅಲ್ಲಿ ಏನಲ್ಲಿ ಇದ್ರೋ ಆ ಒಂದು ಸಂದರ್ಭದಲ್ಲಿ ರಕ್ಷಿತಾ ಅಲ್ಲಿ ಇರ್ಲೇ ಇಲ್ಲ. ಅಲ್ಲಿ ಏನ್ ನಡೀತೋ ಅನ್ನೋ ಒಂದು ತಿಳ್ಕೊಂಡು ಮಾತಾಡ್ಬೇಕು ಅನ್ನೋ ಒಂದು ಕಾಮನ್ ಸೆನ್ಸು ಇಲ್ಲ. ಗಿಲ್ಲಿ ಅದಕ್ಕೆ ಹೇಳ್ದ, ನಿಜವಾಗ್ಲೂ ನೀನು ಕಾರಣ ಕೊಡ್ಲೇಬೇಕಾಗಿದ್ರೆ ಅಲ್ಲಿ ಏನ್ ನಡೀತು ಅಂತ ತಿಳ್ಕೊಂಡು, ಆಯ್ತಾ, ಅಲ್ಲೇನು ನಡೀತು ಅಂತ ತಿಳ್ಕೊಂಡು ಜಾನ್ವಿ ಅವರ ಬಳಿ ಫುಲ್ ವಿಚಾರಿಸ್ಕೊಂಡು ಆನಂತರ ನೀನು ನಾಮಿನೇಟ್ ಮಾಡ್ಬೇಕಾಗಿತ್ತು. ಆದ್ರೆ ನಾನು ಹಾಗಾಗಿ ಆಮೇಲೆ ಇನ್ನೊಂದು ನನ್ನ ಆಂಕರ್ಗಳಿಗೂ ಎಲ್ಲೂ ಕೂಡ ಒಂದು ತೇಜೋದಯ ಮಾಡುವಂತ ಕೆಲಸವನ್ನು ಕೂಡ ಮಾಡಿಲ್ಲ ಅಂತ ಗಿಲ್ಲಿ ತುಂಬಾ ಚೆನ್ನಾಗಿ ಹೇಳ್ದ. ಅದಾದ ನಂತರ ಈ ರಕ್ಷಿತಾ ಶೆಟ್ಟಿಗೆ ಆಕ್ಚುಲಿ ಉತ್ತರ ಕೊಡೋಕೆ ಅವಳ ಹತ್ರ ಉತ್ತರಗಳೇ ಇರ್ಲಿಲ್ಲ. ಹಾಗಾಗಿ ಆಕೆ ಏನ್ ಮಾಡ್ತಾಳೆ, ದರಬರ ಅಂತ ಹೋಗ್ಬಿಟ್ಟು ನಾಮಿನೇಟ್ ಮಾಡ್ಬಿಟ್ಟು ಹೋಗ್ಬಿಡ್ತಾಳೆ. ಈ ರಕ್ಷಿತಾ ಈ ರೀತಿ ನಾಮಿನೇಟ್ ಮಾಡೋದು ಇದೇನು ಹೊಸದಲ್ಲ. ನೀವು ಕಳೆದ ಬಾರಿ ರಘು ಅವರನ್ನು ಕೂಡ ಮಾಡಿದಾಗ ರಘು ಅವರು ಕೂಡ ಉಗಿದಿದ್ರು. ಏನು ಅಂತಂದ್ರೆ ರಘು ಅವರಾಗಿರ್ಬಹುದು, ಆಮೇಲೆ ಕಾಕ್ರೋಚ್ ಸುಧಿಯವರಾಗಿರ್ಬಹುದು, ಎಲ್ಲರೂ ಕೂಡ ಅವತ್ತೇ ಹೇಳಿದ್ರು. ಏನು ಅಂತಂದ್ರೆ ನೀವು ನಾಮಿನೇಟ್ಗಳನ್ನ ತುಂಬಾ ಸಿಲ್ಲಿಯಾಗಿ ತೆಗೆದುಕೊಂಡು ಏನು ಮ್ಯಾಟ್ರೇ ಇರಲ್ಲ ಅಂತದೆಲ್ಲ ಮಾಡ್ತೀರಾ, ಆದ್ರೆ ಕೊನೆಗೆ ನಾವು ಎಲಿಮಿನೇಷನ್ ಆಗುವ ಸಂದರ್ಭದಲ್ಲಿ ಅದು ಯಾವ ದೊಡ್ಡ ಪರಿಣಾಮ ಬೀರುತ್ತೆ. ಹಾಗಾಗಿ ನೀವುಗಳು ಎಲಿಮಿನೇಷನ್ ನಾಮಿನೇಟ್ ಮಾಡ್ಬೇಕಾದ್ರೆ ಸರಿಯಾಗಿ ಮಾಡಿ ಅಂತ ಅವತ್ತೇ ಉಗಿದಿದ್ರು ರಘುವರಾಗಿರ್ಬಹುದು ಮತ್ತೆ ಕಾಕ್ರೋಚ್ ಅವರಾಗಿರ್ಬಹುದು. ಅದಾದ್ಮೇಲೂ ಕೂಡ ಅದರಲ್ಲಿ ಬದಲಾವಣೆ ಆಗ್ಲೇ ಇಲ್ಲ ಈ ರಕ್ಷಿತಾ. ಆದ್ರೆ ಕಿಚ್ಚ ಸುದೀಪ್ ಅವರು ಹೇಳಿದ ಮೇಲೆ ಅಶ್ವಿನಿ ಗೌಡ ಅವರ ಕಡೆ ಸೇರೋಕೆ ಬದಲಂತೂ ಆಗಿರೋದು ನಮಗೆ ಕಾಣಿಸ್ತಾ ಇದೆ. ಎಸ್, ಇವಳು ಇದೇ ರೀತಿ ಮುಂದುವರಿಸ್ಕೊಂಡು ಹೋದ್ರೆ ಏನು ಅಂತಂದ್ರೆ ಕರ್ನಾಟಕದ ಜನ ಇವಾಗೇನು ನೀವು ನೋಡಿರ್ಬಹುದು, ಆಲ್ಮೋಸ್ಟ್ ಗಿಲ್ಲಿಗೆ ಸಪೋರ್ಟ್ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ವೋಟ್ಗಳನ್ನ ಮಾಡ್ತಾ ಇದ್ರು ರಕ್ಷಿತಾಗೆ. ಇವಳು ಇದೇ ರೀತಿ ಆದ್ರೆ ಮುಂದಿನ ದಿನಗಳಲ್ಲಿ ಗಿಲ್ಲಿ ಪರವಾಗಿರ್ತಕ್ಕಂಥವ್ರು ಈಕೆಗೆ ವೋಟ್ ಮಾಡಲ್ಲ, ವೋಟ್ಗಳನ್ನ ಕಳ್ಕೊಬೇಕಾಗತ್ತೆ. ಆದ್ರೆ ಇವಳ್ದು ಈ ರೀತಿ ನೋಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಏನಾಗುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗತ್ತೆ. ನಮ್ಮ ಕರ್ನಾಟಕದವ್ರು ಯಾರು ಮೂರ್ಖರಲ್ಲ ಅನ್ನೋದು ನನ್ನ ವಾದ.